Sir, ಈಗ ಬಹಳಷ್ಟು ಇಂಪಾರ್ಟೆಂಟ್ ಇರುವಂತಹ ವಿಚಾರ, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಕಾರಣ ಏನಂದ್ರೆ, ಸ್ವತಃ ಕುಮಾರಸ್ವಾಮಿ ಅವರು ಹೇಳಿದ್ರು, ಇದರ ಹಿಂದೆ ಅಂದರೆ ಪೆನ್ಡ್ರೈವ್ ಏನೋ ಹಂಚೋದಕ್ಕೆ ಕಾರಣ ಆಗಿರ್ತಕ್ಕಂತಹ ಪ್ರೀತಮ್ ಗೌಡರು ಏನಂದ್ರೆ ವೇದಿಕೆ ಮೇಲೆ ಕೂತ್ಕೊಂಡಿದ್ರು, ಅಂಥವರ ವೇದಿಕೆ ಮೇಲೆ ನನ್ನನ್ನು ಕರೆದು ಸಭೆಯನ್ನು ಮಾಡಿರುವಂಥದ್ದು ಬೇಸರ ತಂದಿದೆ ಅನ್ನುವಂತಹ ವಿಚಾರ ಮೆನ್ಷನ್ ಮಾಡಿದ್ದಾರೆ.
ನಾನು ಅವ್ರ ವಿಚಾರಕ್ಕೆ ಯಾವುದಕ್ಕೂ ಇಂಟರ್ಫಿಯರ್ ಆಗಿ ಹೋಗಲ್ಲ. ಅವರು ಎನ್ ಡಿ ಎ, ಅವ್ರದ್ದು ಎನ್ ಡಿ ಎ. ಅವ್ರು ಮಾತಾಡ್ಬೋದು, ಇವ್ರು ಮಾತಾಡೋದು, ಅಲ್ಟಿಮೇಟ್ಲಿ ಯಾರು ಬೇರೆಯವ್ರು ಮಾತಾಡಿದಾಗೆಲ್ಲ ಸುಮ್ಮನೆ ಒಂದಾಗ್ತಾರೆ. ಅದಕ್ಕೆ ಯಾಕೆ ನಾವ್ಯಾಕೆ ಅವ್ರ ಮಧ್ಯ ಅವ್ರ ಪಾರ್ಟಿ ವಿಚಾರಕ್ಕೆ ನಾವು ಇಂಟರ್ಫಿಯರ್ ಆಗಿ ಹೋಗೋದು? I don't want.
ಇಲ್ಲ, ಈ ಹಿಂದೆ ಈ ಹಿಂದೆ ಏನು ಆರೋಪವನ್ನು ಮಾಡ್ತಿದ್ರು ಅಂದ್ರೆ ಪೆನ್ಡ್ರೈವ್ ವಿಚಾರವನ್ನ ನೇರವಾಗಿ ನಿಮ್ಮೇಲೆ ಹಾಕ್ತಿದ್ರು.
Sir sir
ಈ ಬಾರಿ ಪ್ರೀತಮ್ ಗೌಡರ ಹೆಸರನ್ನ ನೇರವಾಗಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಅದು
ಈಗ ಪೆನ್ಡ್ರೈವ್ ಹಂಚಿಕೆಯಲ್ಲಿ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವ್ರ ಪಾತ್ರ ಅಂತ ಹೇಳಿದ್ರು ಸರ್,
ನಾನು ಅದಕ್ಕೆ
ಈ ಹಿಂದೆ ಹ್ಮ್.
ಪೆನ್ಡ್ರೈವ್ ಹಿಂದೆ ಹಂಚಿಕೆ ಆದಂತ ಸಂದರ್ಭದಲ್ಲಿ. ಈಗ ಇವತ್ತು ಪ್ರೀತಮ್ ಗೌಡ್ರು ಅಂತಾನೆ ಹೇಳ್ತಿರೋದು.
ನಾನು ಯಾಕೆ ಮಾತಾಡೋಕೆ ಹೋಗಲಿ? ಎಲ್ಲದಕ್ಕೂ ಕಾಲ ಉತ್ತರ ಕೊಡ್ತದೆ.